ಹಾಯ್ ಫ್ರೆಂಡ್ಸ್, ಇವತ್ತು ಹೀರೆಕಾಯಿ ಮಸ್ಕಾಯಿ ಮಾಡೋಣ ಬನ್ನಿ. ಇದು ತುಂಬಾ ಸುಲಭ ಹಾಗೂ ರುಚಿಯಾಗಿರುತ್ತೆ ಕೂಡ. ಇದಕ್ಕೆ ಬೇಳೆ ಎಲ್ಲ ಏನೂ ಉಪಯೋಗಿಸ್ಕೊಂಡಿಲ್ಲ, ಬರೀ ಒಂದು ಹೀರೆಕಾಯಿನ ಎಳೆದು ತೊಗೊಂಡಿದ್ದೀನಿ. ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ದಪ್ಪನಾಗಿ ಹಚ್ಚಿಟ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ದಪ್ಪನಾಗಿ ಹಚ್ಚಿಟ್ಕೊಂಡಿರೋ ಅಂಥದ್ದು, 2 ಟೊಮೆಟೊ, ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು 4ರಿಂದ 5 ಹಾಕೋತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಇದಿಷ್ಟು ಹಾಕಿದ್ದಾದಮೇಲೆ ಮುಳುಗೋಷ್ಟು ನೀರು ಮಾತ್ರ ಹಾಕ್ಕೊಂಡು ತರಕಾರಿಗೆ ಕುಕ್ಕರ್ ಕೂಗಿಸ್ಕೊಳ್ಳೋಣ. ಕುಕ್ಕರ್ದು ಪ್ರೆಷರ್ ಇಳಿದಿದೆ, ಲಿಡ್ ಓಪನ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ. ಇದನ್ನು ಬಸ್ಕೊಳ್ಳೋಣ ಈಗ ಒಂದು ಪಾತ್ರೆಗೆ. ಈಗ ತರಕಾರಿ ಹಾಗೆ ಟೊಮೆಟೊ, ಮೆಣಸಿನ್ಕಾಯಿ ಸಮೇತ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇಲ್ಲ ಅಂದರೆ ನೀವು ಮಸ್ಕೋಲಿಂದ ಮಸ್ಕೊಂಡ್ಬಿಟ್ರೂ ಆಗುತ್ತೆ. ದಪ್ಪ ದಪ್ಪನಾಗಿ ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಇನ್ನೂ ಒಂದು ಬ್ಯಾಚ್ ಉಳಿದಿರೋ ಅಂಥದ್ದು ಕೂಡ ಹಾಕ್ಕೊಳ್ಳೋಣ, ಟೊಮೆಟೊ ಎಲ್ಲ. ಹಾಗೆ ಹುಣಸೆಹಣ್ಣಿನ ರಸ ಕಿವುಚ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಸಹ ಹಾಕೋತಾ ಇದ್ದೀನಿ. ಯಾಕೆಂದರೆ ಹೆಚ್ಚಿನ ನೀರು ಇಲ್ಲಿ ನಾನು ಹಾಕೋತಾ ಇಲ್ಲ. ಇದು ಗಟ್ಟಿಯಾಗಿ ಸ್ವಲ್ಪನೇ ಮಾಡಿಕೊಂಡ್ರೇ ತುಂಬಾ ರುಚಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದು ಚೆನ್ನಾಗಿ ಕುದಿಬೇಕು. ಈಗ ಇದೇ ರೀತಿಯಾಗಿ ನಾವು ದಂಟಿನ ಸೊಪ್ಪಲ್ಲಿ ಸಹ ಮಾಡ್ಕೋತೀವಿ. ಮುದ್ದೆಗೆ ಒಂದು ಟೈಮ್ಗೆ ಅಂತ ಮಾಡ್ಕೋತೀವಿ. ಇದು ಗಟ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ಆಗ ಅದರ ಅರೋಮನೆ ಚೆಂದ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಕುದೀತಾ ಇರೋವಂಥ ಹೀರೆಕಾಯಿ ಮಸ್ಕಾಯಿಗೆ ಹಾಕ್ಕೊಳ್ಳೋಣ ಒಗ್ಗರಣೆನ. ಇದ್ರ ಜೊತೆಗೆ ಮುದ್ದೆ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಮುದ್ದೆ ಜೊತೆ ತಿಂದ್ರಂತೂ ಹೊಟ್ಟೆ ಫುಲ್ಲಾಗಿಬಿಡುತ್ತೆ. ಈರುಳ್ಳಿ ನೆಂಚ್ಕೊಳ್ಳೋಕ್ಕೆ ಸೌತೆಕಾಯಿ ಇದ್ಬಿಟ್ರಂತೂ ಇನ್ನೂ ಖುಷಿ. ಈ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you for watching. Bye bye. See you in the next video.